ರಾಜ್ಯದಲ್ಲಿ ಒಂದ್ ಕಡೆ ಬರಗಾಲ ಆವರಿಸಿದೆ, ಒಂದ್ ಕಡೆ ಬಿಸಿಲಿನ ತಾಪಮಾನಕ್ಕೆ ಜನರು ಹೈರಾಣರಾಗಿ ಹೋಗಿದ್ದಾರೆ. ಇನ್ನು ಬೆಂಗಳೂರು ಕೂಲ್ ಸಿಟಿ ಅಂತ ಹೆಸರನ್ನ ಪಡೆದಿತ್ತು, ಆದ್ರೆ ಇದೀಗ ಬೆಂಗಳೂರಿಗೂ ಕೂಡ sun stroke ಎದುರಾಗಿದೆ. ಮನೆ ಒಳಗೂ ಇರೋಕಾಗ್ತಾ ಇಲ್ಲ, ಹೊರಗೂ ಕೂಡ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೂಲ್ ಸಿಟಿ ಬೆಂಗಳೂರು ಕೂಡ ಈಗ ಸಖತ್ ಹಾಟ್ ಹಾಟ್ ಆಗಿದೆ. ರಾಜ್ಯದಲ್ಲಿ ಆರ್ನೂರರ ಗಡಿಯತ್ತ ಹೀಟ್ ವೇವ್ ಕೇಸ್ಗಳು ದಾಖಲಾಗ್ತಾ ಇದ್ದಾವೆ. ಕಳೆದ ಎಂಟು ವರ್ಷಗಳಲ್ಲಿ ಗರಿಷ್ಠ ತಾಪಮಾನ ದಾಖಲಾಗಿದೆ. ರಾಜ್ಯದಲ್ಲಿ ವಾಡಿಕೆಗಿಂತಲೂ ಕೂಡ ಅತಿ ಹೆಚ್ಚಾಗಿದೆ ಈ ಒಂದು ಬಿಸಿಲು. ಒಂದ್ ಕಡೆ ರಾಜ್ಯದ ಜನತೆ ಬರಗಾಲದಿಂದ ನೊಂದು ಬೆಂದಿದ್ದಾರೆ, ಇದರ ಮಧ್ಯೆ ಬಿಸಿಲಿನ ತಾಪವೂ ಕೂಡ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ತಂಪು ಪಾನೀಯಗಳ ಮೊರೆ ಹೋಗ್ತಾ ಇದ್ದಾರೆ. ಒಂದ್ ಕಡೆ ಮನೆಯಲ್ಲೂ ಕೂಡ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹೊರಗಡೆ ಆದ್ರೂ ಸ್ವಲ್ಪ ಗಾಳಿ ತೆಗೆದುಕೊಳ್ಳೋಣ ಅಂತ ಹೋದ್ರೆ ಅಲ್ಲೂ ಕೂಡ ಹೀಟ್ ಗಾಳಿ ಬರ್ತಾ ಇದೆ. ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಇದು ಅತಿ ಹೆಚ್ಚು ಆಗಿರುವಂತದ್ದು, ಗರಿಷ್ಠ ತಾಪಮಾನ ಏರಿಕೆ ಆಗಿರೋದು ಈ ಬಾರಿ ಕಳೆದಕ್ಕಿಂತ ಹೆಚ್ಚು ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಅದೇ ರೀತಿಯಾಗಿ ನಾವು ಬೆಳಗಾವಿ, ರಾಯಚೂರು, ಸಿಂಧನೂರು, ಬಳ್ಳಾರಿ, ಹುಬ್ಳಿ, ಧಾರವಾಡ ಇಲ್ಲಿ ಅತಿ ಹೆಚ್ಚು ಗರಿಷ್ಠ ತಾಪಮಾನ ಆಗೋದನ್ನ ಕಾಣ್ತಾ ಇದ್ವಿ. ಅತಿ ಹೆಚ್ಚು ಹೀಟ್ ವೇವ್ಗಳು ಕೂಡ ಬರ್ತಾ ಇತ್ತು. ಬಟ್ ಆದ್ರೆ ಸಿಲಿಕಾನ್ ಸಿಟಿ, ಕೂಲ್ ಸಿಟಿ ಅಂತ ಹೇಳಿ ಏನ್ ಬೆಂಗಳೂರು ಹೆಸರುವಾಸಿ ಆಗಿತ್ತು, ಇಲ್ಲೂ ಕೂಡ ಇದೀಗ ಹೀಟ್ ವೇವ್ ಕ್ರಿಯೇಟ್ ಆಗ್ತಾ ಇದೆ. ಹೊರಗಡೆ ಇರೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಜನರಿಗೆ. ಕೂಲ್ ಸಿಟಿ ಅಂತ ಹೇಳಿ ಹೆಸರು ಪಡ್ಕೊಂಡಿದ್ದಂತಹ ಬೆಂಗಳೂರು ಇದೀಗ ಹಾಟ್ ಹಾಟ್ ಆಗಿದೆ. ಎಸ್, ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಸವಿತಾ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಏನು ಸವಿತಾ, ರಾಯಚೂರು, ಸಿಂಧನೂರು, ಹುಬ್ಳಿ, ಧಾರವಾಡ ಈ ಕಡೆ ನಾವು ಅತಿ ಹೆಚ್ಚು ಗರಿಷ್ಠ ತಾಪಮಾನ ಆಗೋದನ್ನ ನೋಡಿದ್ದೀವಿ. ಸಿಲಿಕಾನ್ ಸಿಟಿ, ಕೂಲ್ ಸಿಟಿ ಅಂತಾನೆ ಹೆಸರುವಾಸಿಯಾಗಿದ್ದಂತಹ ಬೆಂಗಳೂರಲ್ಲೂ ಕೂಡ ಇದೀಗ ಹೀಟ್ ವೇವ್ ಕ್ರಿಯೇಟ್ ಆಗ್ತಾ ಇದೆ. ಇದಕ್ಕೆ ಸರ್ಕಾರ ಯಾವ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳೋದಕ್ಕೆ ಮುಂದಾಗಿದೆ, ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ ಸವಿತಾ.
ರಮ್ಯಾ, ಖಂಡಿತವಾಗಿಯೂ ಬೆಂಗಳೂರು ಅಂದ್ರೆ ಕೂಲ್ ಸಿಟಿ ಅಂತ ಒಂದು ಹೆಗ್ಗಳಿಕೆಯನ್ನ ಪಡೆದಿತ್ತು. ಚಳಿಗಾಲದಲ್ಲಿ ಊಟಿ ತರ ಫೀಲ್ ಕೊಡ್ತಿತ್ತು. ಆದ್ರೆ ಈಗ ಬಯಲು ಸೀಮೆ ವಾತಾವರಣವನ್ನ ಬೆಂಗಳೂರು ಹೊತ್ತಿದೆ. ಅಷ್ಟೇ ಅಲ್ಲದೆ ಹೀಟ್ ವೇವ್ ನ ಆತಂಕದಲ್ಲಿ ಬೆಂಗಳೂರು ಜನ ಈ ಒಂದು ಆತಂಕದಲ್ಲಿದ್ದಾರೆ. ಪ್ರಮುಖವಾಗಿ ರಾಜ್ಯದಲ್ಲಿ ಆರ್ನೂರು ಹೀಟ್ ವೇವ್ ಕೇಸ್ಗಳು ಪ್ರಕರಣವಾಗಿದೆ ಪ್ರಕರಣಗಳು ದಾಖಲಾಗಿದ್ದಾವೆ. ಒಟ್ಟಾರೆ ಒಂದು ಆತಂಕ ಸೃಷ್ಟಿಯಾಗಿದೆ. ಹೀಟ್ ವೇವ್ ಒಂದ್ ಕಡೆ, ಕಾಲರಾ ಒಂದ್ ಕಡೆ, ಒಂದೊಂದೇ ರೋಗಗಳು ಉಲ್ಬಣವಾಗ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಕೂಡ ಹೈ ಅಲರ್ಟ್ ಆಗಿದೆ. ಹೀಟ್ ವೇವ್ ಸ್ಟ್ರೋಕ್ ವಾರ್ಡ್ಗಳನ್ನ ನಿರ್ಮಾಣ ಮಾಡುವಂತೆ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಿಗೆ ಸೂಚನೆಯನ್ನ ನೀಡಿದೆ. ಪ್ರಮುಖವಾಗಿ ಐದಾರು ಬೆಡ್ಗಳನ್ನು ಹೊಂದಿರಬೇಕು. ಪ್ರಮುಖವಾಗಿ ಹೀಟ್ ವೇವ್ ಆಗಿರೋ ಕಾರಣದಿಂದಾಗಿ ಫ್ಯಾನ್, ಏರ್ ಕೂಲರ್ ಆ ಒಂದು ವಾತಾವರಣ ಕೂಲ್ ಆಗಿರುವಂತೆ ನೋಡ್ಕೋಬೇಕು. ಪ್ರಮುಖವಾಗಿ ಮಕ್ಕಳು, ವಯೋವೃದ್ಧರಲ್ಲಿ ಬೇಗ ಈ ಒಂದು ಹೀಟ್ ವೇವ್ ಸ್ಟ್ರೋಕ್ ಕಾಣಿಸಿಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಮಕ್ಕಳು, ವಯೋವೃದ್ಧರು ಮಧ್ಯಾಹ್ನದ ಹೊತ್ತಿಗೆ ಆಚೆ ಹೋಗಬಾರ್ದು, ಕೂಲ್ ವಾತಾವರಣದಲ್ಲಿರ್ಬೇಕು. ಪ್ರಮುಖವಾಗಿ ಆರೋಗ್ಯದ ಬಗ್ಗೆ ಗಮನ ಹರಿಸ್ಬೇಕನ್ನೋ ಸೂಚನೆಯನ್ನ ಕೂಡ ಕೊಟ್ಟಿದೆ. ಅಷ್ಟೇ ಅಲ್ಲದೆ ಈಗಾಗಲೇ ಆರ್ನೂರು ಗಡಿ ದಾಟಿದೆ ರಾಜ್ಯದಲ್ಲಿ ಓವರ್ ಆಲ್ ಆಗಿ. ಬೆಂಗಳೂರಿನಲ್ಲಿಯೂ ಹೀಟ್ ವೇವ್ ಸ್ಟ್ರೋಕ್ ವಾರ್ಡ್ಗಳನ್ನ ನಿರ್ಮಾಣ ಮಾಡಲಾಗ್ತಿದೆ. ಕೆ ಸಿ ಜನರಲ್ ಕೂಡ ಸಿದ್ಧತೆ ಕೂಡ ನಡೆದಿದೆ. ಪ್ರಮುಖವಾಗಿ ವಾರ್ಡ್ ಅಲ್ಲಿ ಒಂದು ಕೂಲ್ ವಾತಾವರಣ ಇರುವಂತೆ ನೋಡ್ಕೊಳ್ಳಲಾಗ್ತಿದೆ. ಒಟ್ಟಾರೆ ಪ್ರಮುಖವಾಗಿ ನಮ್ಮ ಆರೋಗ್ಯವನ್ನ ನಾವು ಕಾಪಾಡ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಕಲಬುರಗಿ, ಯಾದಗಿರಿ, ರಾಯಚೂರುದು ಒಂದು ವಾಡಿಕೆಗಿಂತ ಹೆಚ್ಚಿನ ಮಟ್ಟದಲ್ಲಿ ತಾಪಮಾನ ಇದ್ರೆ ಬೆಂಗಳೂರದು ಅಂತಹದ್ದೇ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ.
Okay Savita,
ಪ್ರಮುಖ ಒಂದಿಷ್ಟು ವರ್ಷಗಳನ್ನ ನೋಡಿದ್ರೆ ಇಂತಹ ವಾತಾವರಣ ಇರ್ಲಿಲ್ಲ ಅನ್ನೋ ಆತಂಕ ಕೂಡ ವ್ಯಕ್ತವಾಗ್ತಾ ಇದೆ ರಮ್ಯಾ.
right ರೈಟ್ thank you ತಮ್ಮೆಲ್ಲ ಮಾಹಿತಿ. ಬಾಗಲಕೋಟೆಯಲ್ಲಿ ಲಕ್ಷ ಲಕ್ಷ ಹಣವನ್ನ ದಾಖಲೆ ಇಲ್ಲದೆ ಸಾಗಿಸ್ತಾ ಇದ್ದಂತಹ ಪ್ರಕರಣ ಇದೀಗ ಬೆಳಕಿಗೆ ಬಂದಿರುವಂತದ್ದು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನಾಲ್ಕು ಲಕ್ಷ ದಾಖಲೆ ಇಲ್ಲದ ಹಣವನ್ನ ಸಾಗಾಟನೆ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಸೀಸ್ ಮಾಡಿದ್ದಾರೆ. ಹದಿನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರ ರೂಪಾಯಿ ಸೀಸ್ ಮಾಡಿದ್ದಾರೆ. ಬಾಗಲಕೋಟೆಯ ನಾಯನ ಏನು ನಾಯನೇಗಲಿ ಚೆಕ್ ಪೋಸ್ಟ್ ನಲ್ಲಿ ಸೀಸ್ ಆಗಿರುವಂತದ್ದು. ತಮಿಳುನಾಡು ಮೂಲದ ಲಾರಿಯಲ್ಲಿ ಹಣ ಪತ್ತೆಯಾಗಿದೆ. ವಿಜಯಪುರ ಮಾರ್ಗವಾಗಿ ಹೊರಟಿದಂತಹ ಲಾರಿ ಇದಾಗಿದ್ದು, ಸಂದರ್ಭದಲ್ಲಿ ಹದಿನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರ ಹಣವನ್ನ ದಾಖಲೆ ಇಲ್ಲದೆ ಸಾಗಾಟನೆ ಮಾಡ್ತಾ ಇದ್ದಿದ್ದಕ್ಕೆ ಸೀಸ್ ಮಾಡಲಾಗಿದೆ. ಬಾಗಲಕೋಟೆ ತಾಲೂಕಿನ ನಾಯನೇಗಲಿ ಅಲ್ಲಿ ಸೀಸ್ ಮಾಡಿರುವಂತದ್ದು. ಬಾಗಲಕೋಟೆ ಗ್ರಾಮೀಣ ಠಾಣೆ ಪೊಲೀಸರು ಸೀಸ್ ಮಾಡಿದ್ದಾರೆ. ಫ್ಲೈಯಿಂಗ್ ಸ್ಕ್ವಾಡ್ ಜಂಟಿ ತಪಾಸಣೆ ಆಗಿರುವಂತದ್ದು. ಜಂಟಿ ತಪಾಸಣೆ ನಡೆಸಿ ಕಾರ್ಯಾಚರಣೆಯನ್ನ ನಡೆಸಿ ಅಧಿಕಾರಿಗಳು ಹದಿನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರ ಹಣವನ್ನ ಸೀಸ್ ಮಾಡಿದ್ದಾರೆ.